ಎಲ್ಲಿ ಸಿಂಚನ ಮೇಡಮ್? ಯಾರೂ ಬರಲೇ ಇಲ್ಲ ನಿಮ್ಮ ಕಡೆಯವರು.
ಯಾಕೆ ಸಿಂಚು ಫೋನ್ ಮಾಡ್ದೆ ಬೇಗ ಬನ್ನಿ ಅಂತ? ಅಜಯ್ ಸರ್, ನನ್ನ ತಮ್ಮ ಏನು ತಪ್ಪು ಮಾಡ್ದ?
ಇವ್ರ ಕಾರಲ್ಲಿ ಅಮೌಂಟ್ ಸಿಕ್ತು. ಇದು ಎಲ್ಲಿಂದ ಬಂತು ಏನು ಅಂತ ಪ್ರೂಫ್ ಕೇಳಿದ್ರೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ ಇವರು. ನಮ್ಮ ತಂದೆಯವ್ರದ್ದು ಅಮೌಂಟು, ನಮ್ಮ ತಂದೆಯವ್ರು ಬರೋಕ್ಕಾಗಲ್ಲ, ಹುಷಾರಿಲ್ಲ, ಏನೇನೋ ಮಾತಾಡ್ತಾರಲ್ಲ ಇವರು. ಅವರೇ ತಾನೇ ನಿಮ್ಮ ತಂದೆಯವರು? ಹುಷಾರಾಗಿ ಇದ್ದಾರಲ್ಲ ಸರ್, ನೀವು ಹುಷಾರಾಗಿ ಇದ್ದೀರಾ?
ಹೌದು ಸರ್, ನಾನು ಹುಷಾರಾಗೇ ಇದ್ದೀನಿ.
ಅಣ್ಣ, ಹ್ಮ್, ಸಾಯಂಕಾಲ ನಾನು ಅಪ್ಪನ ಅಕೌಂಟಿಂದ ದುಡ್ಡು ಡ್ರಾ ಮಾಡಿಕೊಂಡು ವರ್ಕರ್ಸ್ಗೆಲ್ಲ ಪೇಮೆಂಟ್ ಮಾಡಬೇಕು ಅಂತ ಹೋಗ್ತಾ ಇದ್ದೆ ಅಣ್ಣ. ನೋಡಿ ಅಣ್ಣ, ಇವರು ಇಷ್ಟು ಬೇಗ ಇಟ್ಕೊಂಡಿದ್ದಾರೆ ನನ್ನನ್ನು. ನಾನು ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ. ಇವಾಗ ಇವ್ರ ತಂದೆಯವರ ಹೆಸರಲ್ಲಿ ಡ್ರಾ ಮಾಡ್ಕೊಂಡಿದ್ರೆ ಅದು ಮೆಸೇಜ್ ಅವ್ರಿಗೆ ಹೋಗಿರುತ್ತಲ್ಲ, ಅದು ಮೆಸೇಜ್ ತೋರಿಸಿ ನನಗೆ.
ಓಕೆ ಸರ್. ಅಪ್ಪ, ನಿಮ್ಮ ಮೊಬೈಲ್ ಕೊಡಿ.
ಓಕೆ ಸರ್, ನಿಮಗೆಲ್ಲ ತೊಂದರೆ ಕೊಟ್ಟಿದ್ದಕ್ಕೆ ಸಾರಿ. ನಾನು ಇಷ್ಟೇ ಪ್ರೂಫ್ ಸರ್ ಕೇಳಿದ್ದು. ಸುಮ್ಮನೆ ಇವರೇ ಇಲ್ದಿದ್ರೆ ಅದಂತ ಮಾಡ್ಕೊಂಡ್ರು. ವಿಜಯಣ್ಣ, ನಾನು ಹೊರ್ತೀನಿ ಅಣ್ಣ, ನಂಗೆ ಡ್ಯೂಟಿ ಇದೆ.
ಹಾಂ ಸರಿ ಸಿಂಚು, ನಾವು ಹೊರ್ತೀವಿ.
ಹಾಂ ಸರಿ ಅಣ್ಣ. ಅಪ್ಪ, ನಾನು ಹೊರ್ತೀನಪ್ಪ.
ಹಾಂ ಸರಿನಮ್ಮ. ಅಜಯ್, ಕಾರ್ ಎಲ್ಲಿ ನಿಲ್ಸಿದ್ಯಾ?
ಅಣ್ಣ, ಅಲ್ಲೇ ಸೈಡ್ಗೆ ಹಾಕಿದ್ದೀನಣ್ಣ.
ಸರಿ ಬಾ, ಮನೆಗೆ ಹೋಗೋಣ.
ಅಖಿಲಮ್ಮ ಬಂದ್ರಾ? ನೀನು ಬಂದಿಲ್ಲಮ್ಮ. ಅದೇನು ತಪ್ಪು ಮಾಡಿದ್ರು ಅದೇನು? ಹಾಂ, ಯಾಕೆ ಪೊಲೀಸರು ಅವ್ನು ಇಟ್ಕೊಂಡಿದ್ದು ಅಂತಲೇ ಅರ್ಥ ಆಗ್ತಾ ಇಲ್ಲ ನಂಕ.
ಅಖಿಲ, ಇದಕ್ಕೆ ಇಬ್ರು ಹಿಂಗೆ ನಿಂತ್ಕೊಂಡಿದ್ದೀರಾ?
ಏನಾಯ್ತು? ಹಾಂ, ಸಿಂಚು ಏನಕ್ಕೆ ಫೋನ್ ಮಾಡಿದ್ದು?
ಏನೂ ಇಲ್ಲ, ಅಜಯ್ ಕಾರಲ್ಲಿ ಅಮೌಂಟ್ ಸಿಕ್ತಂತೆ. ಇವಾಗ ಎಲೆಕ್ಷನ್ ಟೈಮಲ್ಲ, ಸುಮ್ಮನೆ ಯಾಕೆ ಗಲಾಟೆ ಆಗುತ್ತೆ ಅಂದ್ಬಿಟ್ಟು ಪ್ರೂಫ್ ಕೇಳೋರಷ್ಟೇ.
ಅಜಯ್, ಏನಕ್ಕೂ ತೊಗೊಂಡೋಗಿದ್ದೆ ಅಮೌಂಟು? ಅಮ್ಮ, ನಾನು ವರ್ಕರ್ಸ್ಗೆಲ್ಲ ಪೇಮೆಂಟ್ ಮಾಡಬೇಕು ಅಂತ ತೊಗೊಂಡೋಗಿದ್ದೆಮ್ಮ. ಕೊಟ್ಟ ವರ್ಕರ್ಸ್ಗೆಲ್ಲ ಪೇಮೆಂಟು? ಹಾಂ, ಎಲ್ಲ ಕ್ಲಿಯರ್ ಮಾಡಿಬಿಟ್ಟೆ? ಹ್ಞೂ ಅಮ್ಮ, ಎಲ್ಲ ಕ್ಲಿಯರ್ ಮಾಡಿಬಿಟ್ಟೆ. ಹ್ಞೂ, ಏನೂ ಬಾಕಿ ಇಲ್ಲ. ಇನ್ನೊಂದು ಸ್ವಲ್ಪ ಕೊಡಬೇಕಾಗಿತ್ತು, ಅದಕ್ಕೆ ತೊಗೊಂಡೋಗಿದ್ದೆ ಅಮ್ಮ. ಅಷ್ಟೊತ್ತಿಗೆ ಅವ್ರು ಇಟ್ಕೊಂಬಿಟ್ರು. ನನ್ನ ಮುಖ ನೋಡ್ಕೊಂಡು ಹೇಳು ವರ್ಕರ್ಸ್ಗೆ ಪೇಮೆಂಟ್ ಮಾಡಿದೆ ಅಂತ. ಹಾಂ ಹೇಳು. ಅದೇಕಮ್ಮ ಹಂಗೆ ಕೇಳ್ತಾ ಇದ್ದೀರಾ? ಹಾಂ, ನನ್ನ ಮುಖ ನೋಡ್ಕೊಂಡು ಹೇಳು. ನೀನು ಇವಾಗಲೇ ಕತ್ತಿಸ್ಬೇಕು ಅಷ್ಟು ಕೋಪ ಬರ್ತೈತೆ ನನಗೆ. ನಂದು ಒಂದು ಜನ್ಮನ. ಯಾಕಮ್ಮ ಏನಾಯ್ತಮ್ಮ? ನಾನೇನಮ್ಮ ಅಂತ ತಪ್ಪು ಮಾಡಿದೆ? ಕೆಲಸದವ್ರಿಗೆಲ್ಲ ದುಡ್ಡು ಕೊಟ್ಟು ಎಷ್ಟೋ ದಿನ ಆಯಿತು? ಎಷ್ಟು ದಿನ ಆಯಿತು? ಹಾಂ, ಸಾಯಂಕಾಲ ಅವ್ನು ರಾಜು ಬಂದಿದ್ದ, ಇನ್ನೂ ಹದಿನೈದು ದಿವಸದ ಪೇಮೆಂಟೇ ಕೊಟ್ಟಿಲ್ಲ ಅಂತ. ಏನೋ ಮಾಡಿದೆ ಆ ದುಡ್ಡೆಲ್ಲ ನೀನು? ದಿನ ಡ್ರಾ ಮಾಡ್ಕೊತ ಇದೆಯಂತಲ್ಲ, ಏನು ಮಾಡಿದೆ ಆ ದುಡ್ಡೆಲ್ಲ ನೀನು? ಇವಾಗ ನಿಮ್ಮ ಅಪ್ಪನೂ ವಿಜಯ್ ಹೋಗಿ ಎಲ್ಲರಿಗೂ ಅಮೌಂಟ್ ಕೊಟ್ಬಿಟ್ಟು ಬಂದವ್ರೆ. ಇವಾಗ ನೋಡಿದ್ರೆ ನಾನು ವರ್ಕರ್ಸ್ ದುಡ್ಡು ಕೊಟ್ಟೆ ಅಂತ ಸುಳ್ಳು ಹೇಳ್ತಾ ಇದೀಯಾ ನನ್ನ ಹತ್ರ? ಏನಕ್ಕೂ ಸುಳ್ಳು ಹೇಳ್ತಾ ಇದೀಯಾ? ಏನೋ ಮಾಡಿದೆ ಆ ದುಡ್ಡೆಲ್ಲನು? ಮಾತಾಡು.
ಏಯ್, ನಿಮ್ಮ ಅಮ್ಮನ ಕೇಳ್ತಾ ಇರೋದು ಕೇಳಿಸ್ತಾ ಇಲ್ಲ ನಿನಗೆ? ಮಾತಾಡೋ, ಏನೋ ಮಾಡಿದೆ ಅಷ್ಟೊಂದು ದುಡ್ಡು? ಹಾಂ, ನನಗೆ ಮೆಸೇಜ್ ಬರ್ತೈತೆ ದಿನ ನೀನು ಎಷ್ಟು ದುಡ್ಡು ಡ್ರಾ ಮಾಡ್ಕೊತ ಇದೀಯ ಅಂತ. ನಾನು ಹೋಗಿ ಬ್ಯಾಂಕ್ ಅವ್ರಿಗೆ ಹೇಳ್ಬೇಕಾತೈತೆ, ನಾನು ಬಿಟ್ಟರೆ ಬೇರೆ ಯಾರು ಬಂದರೂ ಅಮೌಂಟ್ ಕೊಡಬೇಡಿ ಅಂತ. ಏನೋ ಮಕ್ಕಳೆಲ್ಲ ನಮ್ಗೆ ಯಾಕೆ ಮೋಸ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಿನ್ನ ಕಳಿಸಿದ್ರೆ ಈ ಕೆಲಸನ ಮಾಡೋದು ನೀನು?
ನಾನೇನು ದುಡ್ಡು ಎತ್ಕೊಂಡು ದೇಶ ಬಿಟ್ಟೇನು ಹೋಗಿಲ್ಲ ಅಮ್ಮ. ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಸಂಪಾದನೆ ಮಾಡೋಕ್ಕಂತೂ ಹೋಗ್ತಾ ಇಲ್ಲ, ಹಾಳು ಮಾಡಕ್ ಮಾತ್ರ ಕಾಯ್ಕೊಂಡಿರ್ತೀಯ. ಏನೋ ಮಾಡಿದೆ ಅಷ್ಟೊಂದು ದುಡ್ಡು? ಅಮ್ಮ, ನನಗೂ ಫ್ರೆಂಡ್ಸ್ ಇದ್ದಾರೆ, ನನಗೂ ಅಯ್ಯೋ ನೂರಾರು ಆಸೆ ಇರುತ್ತೆ. ಏನು ಯಾವಾಗಲೂ ದುಡ್ಕೊಂಡೇ ಇರ್ಬೇಕು ಅನ್ನೋದೇನಿಲ್ಲ. ನನಗೂ ಖರ್ಚು ಮಾಡೋ ಅಧಿಕಾರ ಇಲ್ಲ.
ಖರ್ಚು ಮಾಡು, ಯಾರು ಬೇಡ ಅಂತ ಹೇಳಿದ್ದು? ಏನು ಹದಿನೈದು ದಿವಸಕ್ಕೆ ಹನ್ನೆರಡು ಹದಿಮೂರು ಲಕ್ಷ ಖರ್ಚು ಮಾಡ್ದೆ ನೀನು? ಅದಕ್ಕೂ ಒಂದು ಲಿಮಿಟ್ ಇಲ್ಲ.
ನಿನ್ನಿಂದ ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತು. ಏನಕ್ಕಾದ್ರೂ ಹುಡ್ತು ನನ್ನ ಹೊಟ್ಟೆಗೆ. ಎಷ್ಟು ಸುಳ್ಳು ಹೇಳ್ತಾ ಇದೆಯಾ? ಹಾಂ, ಸುಳ್ಳು ಹೇಳಿದ್ರು ನಂಬಂಗೆ ಹೇಳ್ಬೇಕು. ಇವಾಗ ತಾನೇ ಹೋಗಿ ನಿಮ್ಮ ಅಪ್ಪನು ನಿಮ್ಮ ಅಣ್ಣ ಅವ್ರಿಗೆಲ್ಲ ದುಡ್ಡು ಕೊಟ್ಬಿಟ್ಟು ಬಂದವ್ರೆ. ನಾನು ವರ್ಕರ್ಸ್ ಕೊಡೋಕೆ ದುಡ್ಡು ಇಟ್ಕೊಂಡಿದ್ನಿ ಅಂತ ಸುಳ್ಳು ಹೇಳ್ತೀಯಲ್ಲ ನೀನು. ಏನೋ ನಿನ್ಗೆ ಬಂದಿರೋದು, ಏನೋ ಬಂದಿರೋದು ನಿನಗೆ? ಒಂಚೂರು ಜವಾಬ್ದಾರಿ ಇಲ್ಲೇನೋ? ಎಂತಿ ಅವಳೆ, ಮಗು ಐತೆ, ಜವಾಬ್ದಾರಿ ಬೇಡ ನಿನಗೆ? ಹ್ಞೂ, ನಿಮಗೆ ಜವಾಬ್ದಾರಿ ಇರೋದು, ನನಗೇನು ಜವಾಬ್ದಾರಿ ಇಲ್ಲ. ಸೊ ಯಾವಾಗ ಬಂದರೂ ಈ ಮನೆಗೆ ನೆಮ್ಮದಿನೇ ಇರಲ್ಲ. ಯಾವಾಗಲೂ ದುಡ್ಕೊಂಡೇ ಇರ್ಬೇಕು. ಲೈಫಲ್ಲಿ ಎಂಜಾಯ್ ಅನ್ನೋದು ಮಾಡಬೇಡ. ಮನೆಗೆ ಬಂದರೆ ಸಾಕು, ಏನಾದರೂ ಒಂದೊಂದು ಏನಾದರೂ ಒಂದೊಂದು.
ಅಮ್ಮ ಹೋಗ್ಲಿ ಬಿಟ್ರಮ್ಮ, ಹೋಗ್ಲಿ ಬಿಡ್ರಿ.
ಏನು ಬಿಡೋದು ಏನೋ ಹೋಗಪ್ಪ, ಇವನಿಂದ ನಮ್ಗೆ ನೆಮ್ಮದಿನೇ ಇಲ್ಲ. ರೀ ರೀ ಏನು ಅಲ್ಲ, ನೀವು ಅಷ್ಟೊಂದು ದುಡ್ಡು ಏನು ಮಾಡಿದ್ರಿ? ಹಾಂ, ಎಷ್ಟೊಂದು ದುಡ್ಡು? ಹಾಂ, ಎಷ್ಟೊಂದು ದುಡ್ಡು ಎಷ್ಟು ತಂದು ಕೊಟ್ಟಿದ್ದೆ ನಿಮ್ಮ ಅಪ್ಪನ ಮನೆಯಿಂದ ನನಗೆ? ಹಾಂ, ಅಲ್ಲ ಬಾವ ನಿಮ್ಗಿಂತಲೂ ಹೆಚ್ಚಾಗಿ ಸಂಪಾದನೆ ಮಾಡ್ತಾರೆ. ಹ್ಞೂ, ನಮ್ಮ ಅಕ್ಕನ ಒಂದು ದಿವಸನೂ ಇಂಥ ಮಾತೇ ಕೇಳಿಲ್ಲ. ನೀವ್ಯಾಕೆ ಹಿಂಗೆ ಕೇಳ್ತಾ ಇದ್ದೀರಾ ಇವತ್ತು ನಿಮ್ಮ ಅಪ್ಪನ ಮನೆಯಿಂದ ಎಷ್ಟು ತಂದಿದ್ದೆ ಅಂತ? ಹಾಂ, ಮತ್ತೆ ನಿನ್ಗೆ ಯಾಕೆ ಸುಮ್ಮನಿರು, ಎಷ್ಟಾದರೂ ದುಡ್ಡು ಖರ್ಚು ಮಾಡ್ತೀನಿ. ನೀನೇ ನಿಮ್ಮ ಅಪ್ಪನ ಮನೆಯಿಂದ ಏನು ತಂದ್ಕೊಟ್ಟಿಲ್ವಲ್ಲ ನನಗೆ? ನಿನ್ನ ಕೆಲಸ ನೀನು ನೋಡ್ಕೊಂಡು ಸುಮ್ಮನೆ ಬಿದ್ದಿರ್ಬೇಕು ಮನೆಯಲ್ಲಿ. ನಾನು ಮದುವೆ ಆದಾಗಿಂದ ನೋಡ್ತಾನೆ ಇದ್ದೀನಿ, ಒಂದು ಸ್ವಲ್ಪನೂ ಜವಾಬ್ದಾರಿಯಿಂದ ನಡ್ಕೊತಾನೆ ಇಲ್ಲ. ಯಾವಾಗಲೂ ಬೇಜವಾಬ್ದಾರಿಯಿಂದಾನೇ ಇರ್ತೀರಾ. ಏನು ಬೇಜವಾಬ್ದಾರಿ? ನಾನೇನು ಕೆಲಸ ಮಾಡ್ತಾ ಇಲ್ವಾ? ಹಾಂ, ಕೂತ್ಕೊಂಡಿದ್ದೀನ ಮನೆಯಲ್ಲಿ? ಕೆಲಸ ಮಾಡ್ತಾ ಇದ್ದೀರಾ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ದುಡ್ಡು ಅಂತಂದ್ರೆ ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡ್ತೀರಲ್ಲ. ನಮಗೂ ಒಂದು ಹೆಣ್ಮಗು ಇದೆಯಲ್ಲ, ನಾಳೆ ಬೆಳಗ್ಗೆ ಅದ್ರ ಭವಿಷ್ಯ ಆಲೋಚನೆ ಮಾಡಬೇಕು ತಾನೇ. ನಿನ್ನಿಂದ ನಾನೇನು ಕಲಿಬೇಕಾಗಿಲ್ಲ. ಸುಮ್ಮನೆ ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ, ನನಗೆ ಬುದ್ಧಿ ಹೇಳಕ್ ಬರಬೇಡ ನೀನು. ಊಟ ಆದರೂ ಮಾಡ್ಬನ್ರಿ. ಆಯ್ತು ನಂದು ಊಟ. ಎಲ್ಲಿ ಊಟ ಮಾಡಿದ್ರಿ? ಎಲ್ಲಾದರೂ ಊಟ ಮಾಡ್ತೀನಿ, ನಿನ್ಗೆ ಯಾಕೆ ಸುಮ್ಮನೆ ಇರೋಕ್ಕಾಗಲ್ವಾ? ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಹೇಳ್ಬೇಕಾ ನಿನಗೆ? ಮನೆಯವ್ರ ತಲೆ ತಿನ್ನೋದಲ್ದ್ರೆ ನೀನು ತಲೆ ತಿಂತೀಯಾ? ಹಾಂ, ನಿನ್ನ ಗಂಡನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ನಂಬಿಕೆನೇ ಇಲ್ಲ ನಿನ್ನ ಮೇಲೆ ನನಗೆ, ಒಂದು ಸ್ವಲ್ಪ ಆದರೂ ನಂಬಿಕೆನೇ ಇಲ್ಲ. ನೀವು ಸರಿ ಇಲ್ಲ. ಕವಿತಾ, ಕವಿತಾನೇ ಮಾತಾಡ್ತಾ ಇರೋದು. ನಾನು ಮದುವೆ ಆದಾಗಿಂದ ನೀವೇನೇನು ಆಟ ಆಡ್ತಾ ಇದ್ದೀರಾ ಅಂತ ನಾನು ನೋಡ್ತಾನೆ ಇದ್ದೀನಿ. ಒಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ನಿಮ್ಮ ಇಷ್ಟ ಬಂದಂಗೆ ಇರ್ತಾ ಇದ್ದೀರಾ ನೀವು ಅಲ್ಲ? ನಾನು ಇಷ್ಟ ಬಂದಂಗೆ ಇರ್ತೀನಿ. ಇನ್ಮೇಲೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ. ಏಕೆ ಆ ತಲೆಗಿಲೆ ಕೆಟ್ಟೈತಾ ನಿಮಗೆ? ನನಗೆಲ್ಲ ತಲೆ ಕೆಟ್ಟಿರೋದು ನಿಮಗೆ. ನಾನು ನೋಡ್ತಾ ಇದ್ದೀನಿ. ಅಲ್ಲ, ಅವರು ರಾಜು ಅವ್ರು ಬಂದ್ಬಿಟ್ಟು ಪೇಮೆಂಟೇ ಕೊಟ್ಟಿಲ್ಲ ಹದಿನೈದು ದಿವಸದಿಂದ ಅಂತ ಹೇಳ್ಬಿಟ್ಟು ಹೋದ್ರು. ಹಾಂ, ಮಾವನವರು ಮತ್ತೆ ಭಾವನು ಹೋಗಿ ಪೇಮೆಂಟ್ ಮಾಡ್ಬಿಟ್ಟು ಬಂದವ್ರೆ. ನೀವು ನೋಡಿದ್ರೆ ಆ ದುಡ್ಡೆಲ್ಲ ಪೇಮೆಂಟ್ಗಂತ ತಗೊಂಡು ಹೋಗ್ತಾ ಇರೋದು ಅಂತ ಸುಳ್ಳು ಹೇಳ್ತಾ ಇದ್ದೀರಾ. ಏನು ಮಾಡಿದ್ರಿ ಅಷ್ಟೊಂದು ದುಡ್ಡನ್ನ? ಹಾಂ, ಏನು ಮಾಡಿದ್ರಿ ಅಂತ ನೀನು ಕೇಳಬೇಕಾಗಿಲ್ಲ ನನ್ನನ್ನು. ಯಾಕೆ ಕೇಳಬಾರ್ದು? ಅವತ್ತು ತಾಲಿ ಕಟ್ಟಿಲ್ಲ. ನನಗಿದೆ ಹಕ್ಕು ನಿಮ್ಮನ್ನು ಕೇಳಕ್ಕೆ. ಹೇಳ್ಬೇಕು ನೀವು ನನ್ನ ಹತ್ರ ಇವತ್ತು. ನೋಡು, ಸುಮ್ಮನೆ ತಲೆ ತಿನ್ಬೇಡ ನೀನು. ದಾರಿ ಬಿಡು, ನಾನು ಮಲ್ಕೊಬೇಕು. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೀಯ, ಮಲ್ಕೋಗಿಲ್ಲ ನೀವು.
ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟೆ ಮಲಗ್ಬೇಕು ನೀವು. ಓ, ಏನೋ ಆಯ್ತಾ ನಿಂಗೆ ಇವತ್ತು ಗ್ರಾಚಾರ ನನ್ನ ಕೈಲಿ? ಏನು ಮಾಡ್ತೀರಾ? ಹೊಡಿತೀರಾ? ಹೊಡಿತೀರಾ? ಹೊಡೀರಿ ನೋಡೋಣ. ಕವಿತಾ, ಸುಮ್ಮನೆ ಕೋಪ ಬರ್ಸ್ಬೇಡ ನನಗೆ. ನಿಮಗೆ ಯಾವಾಗ ಕೋಪ ಬರಲ್ಲ ಹೇಳು? ಬೆಳಗಾದ್ರೂ ಕೋಪ ಬರ್ತೈತೆ, ಮಧ್ಯಾಹ್ನ ಆದ್ರೂ ಕೋಪ ಬರ್ತೈತೆ, ರಾತ್ರಿನೂ ಕೋಪ ಬರ್ತೈತೆ. ಯಾವತ್ತು ಕೋಪ ಬರಲ್ಲ? ಪಾಪ ಎಷ್ಟೊಂದು ಟೆನ್ಷನ್ನು ನಿಮಗೆ. ಏನು ಮಾಡಿದ್ನು ಅಂತ ನಾನು ಹೇಳ್ತೀನಿ ಕವಿತಾ. ದುಡ್ಡೆಲ್ಲನು ಏನು ಮಾಡೋರು ಅಖಿಲಮ್ಮ? ಎಲ್ಲ ಕುದುರೆ ಬಾಲಕ್ಕೆ ಕಟ್ಟವನಮ್ಮ ದುಡ್ಡನ್ನ. ಹಂಗಂದ್ರೆ ಏನು ಅಖಿಲಮ್ಮ? ಕುದುರೆ ರೇಸು ಆಡ್ತಾರಲ್ಲ, ಅದಕ್ಕೆ ಇಷ್ಟು ಅಂತ ದುಡ್ಡು ಕಟ್ಟೋದು. ಅದು ಗೆದ್ರೆ ಸರಿ ಹೋಯ್ತು, ಇಲ್ಲ ಅಂತಂದ್ರೆ ಎಲ್ಲ ಲಾಸೆ ದುಡ್ಡು. ಈ ಮಹಾನ್ ಭಾವನ್ ಮಾಡಿರೋದು ಇದೇ ಕೆಲಸನೇ. ಓ, ಇಂಥ ಬುದ್ಧಿ ಎಲ್ಲ ಆಯ್ತಾ ನಿಮ್ಮ ಹತ್ರ? ಅಯ್ಯೋ, ಇವನಿಂದ ಈ ಮನೆಯೊಳಗೆ ಎಲ್ಲರಿಗೂ ನೆಮ್ಮದಿ ಇಲ್ಲ ಬಿಡಮ್ಮ. ಇವ್ನು ಸರಿ ಇಲ್ಲ ಇವನು. ಅಮ್ಮ, ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ರು, ಅದಕ್ಕೆ ಅವ್ರ ಜೊತೆ ನಾನು ಹೋದೆ. ಇಷ್ಟೊಂದು ಲಾಸ್ ಆಗ್ತೈತೆ ಅಂತ ಯಾರಿಗೆ ಗೊತ್ತಿತ್ತು? ಫ್ರೆಂಡ್ಸ್ ಇನ್ನು ಏನೇನೋ ಮಾಡು ಅಂತ ಹೇಳ್ತಾರೆ, ಅದನ್ನೆಲ್ಲ ಮಾಡ್ತೀಯನಪ್ಪ? ಹಾಂ, ಏನೋ ಒಂದಷ್ಟು ದುಡ್ಡು ಲಾಭ ಆದ್ರೂ ಬರ್ತೈತೆ ಅಂತ ಹೋದೆ, ಇಷ್ಟೊಂದು ಲಾಸ್ ಆಗ್ತೈತೆ ಅಂತ ಯಾರಿಗಮ್ಮ ಗೊತ್ತಿತ್ತು? ನಾನು ಬೇಕಾಗೆ ಮಾಡಿದ್ನಾ? ಯಾವ ಸರಿ ಯಾವ ತಪ್ಪು ಅನ್ನೋ ಆಲೋಚನೆ ಮಾಡೋ ಶಕ್ತಿ ಆದ್ರೂ ಇಲ್ಲ ನಿನಗೆ. ಹಾಂ, ಬಾಯಿ ಮಾತ್ರ ತಿರ್ಗಿಸ್ತೀಯ ಚೆನ್ನಾಗೆ? ನಿಂತರ ವಿಜಯ್ ಹೋದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕು? ಏನಾಗಬೇಕು ಮಾತಾಡು. ನಾವೆಲ್ಲ ಎಲ್ಲೋಗ್ಬೇಕು? ಯಾವಾಗಲೂ ಹೋಗಿ ಕುದುರೆ ಬಾಲಕ್ಕೆ ದುಡ್ಡಿಡ್ತಾ ಇದ್ರೆ ಕೇಳ್ತಾವ್ರಲ್ಲ ಅಖಿಲಮ್ಮ, ಹೇಳ್ರಿ. ಭಾವನು ನಿಮ್ಮ ಥರನೇ ಮಾಡಿದ್ರೆ ಏನು ಮಾಡಬೇಕು? ಅಯ್ಯೋ ಅಮ್ಮ ಕವಿತಾ, ನಾನೇನು ಬೇಕಾಗೆ ಮಾಡಿದ್ನಾ? ಏನೋ ಲಾಭ ಸಿಗುತ್ತೆ ಅಂತ ಹೇಳಿದ್ರು ಫ್ರೆಂಡ್ಸು, ಅದಕ್ಕೆ ಹೋದೆ ನಾನು ಅಷ್ಟೇ. ಇದೇ ಲಾಸ್ಟು, ಇನ್ನೊಂದು ಸರಿ ಏನಾದರೂ ಈ ಕೆಲಸ ಮಾಡಿದೆ ಅಂದರೆ ಚೆನ್ನಾಗಿಲ್ಲ ನೋಡ್ಕೋ ಅಜಯ್. ಕವಿತಾ, ಅಜಯ್ ಮಲ್ಕೋ ಹೋಗ್ರಿ, ಇದೇ ಲಾಸ್ಟು. ಮತ್ತೆ ಇನ್ನೊಂದ್ಸತಿ ನೀನು ಹಿಂಗೆಲ್ಲ ಮಾಡಿದೆ ಅಂದರೆ ಅದ್ರ ಪರಿಣಾಮನೇ ಬೇರೆ. ಅಜಯ್ ನೋಡ್ಕೋ. ಸರಿ ಅಮ್ಮ, ಆಯಿತು.